ಒಂದು ಕಡೆ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಗಳನ್ನು ಪಡೆದು ಕೂಡ ನಾವು BJPಗೆ ಓಟ್ ಹಾಕ್ತೀವಿ, ಮೋದಿಗೆ ಓಟ್ ಹಾಕ್ತೀವಿ ಅನ್ನೋ ಒಂದು ಗುಂಪು ಒಂದು ಕಡೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಯೋಜನೆಗಳಿಂದ ನಮ್ಮ ಮನೆ ನಡೀತಾ ಇದೆ, ಸಿದ್ದರಾಮಯ್ಯನವರು ಕೊಡ್ತಾ ಇರುವಂಥ 2000ದಿಂದ ನಮ್ಮ ಮನೆಗೆ ನಾವು ಚಿನ್ನವನ್ನು ತಗೊಂಡಿದ್ದೀವಿ, ಫ್ರಿಡ್ಜನ್ನು ತಗೋತಾ ಇದ್ದೀವಿ ಅಂತ ಹೇಳೋ ಜನ ಒಂದು ಕಡೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ 100 ಕಾಲ ಚೆನ್ನಾಗಿರಬೇಕು, ಅವರಿಂದಾಗಿ ಇವತ್ತು ನಮ್ಮ ಜೀವನ ನಡೀತಾ ಇದೆ, ನನ್ನ ಮಗ ಇಲ್ಲದೇ ಇದ್ದರೂ ಕೂಡ ಅವ್ರು ಕೊಡೋ 2000ದಿಂದ ನಮ್ಮ ಮನೆ ಜೀವನ ನಡೀತಾ ಇದೆ, ಅವರ ಹೊಟ್ಟೆ ತಣ್ಣಗಿರಬೇಕು ಅಂತ ಶುಭ ಹಾರೈಸುವಂತಹ ತಾಯಂದಿರ ಪಡೆ ಒಂದು ಕಡೆ. ಇದೆಲ್ಲವೂ ಕೂಡ ಸಿದ್ದರಾಮಯ್ಯನವರ ಯೋಜನೆಗಳು ಎಷ್ಟರ ಮಟ್ಟಿಗೆ ಜನಗಳಿಗೆ ಉಪಯೋಗ ಆಗ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದೆ. ನಿಯತ್ತಿಲ್ಲದ ಜನಗಳ ನಡುವೆನೂ ಕೂಡ ನಿಯತ್ತಿರುವವರು ಸಿದ್ದರಾಮಯ್ಯನವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ಮನಸ್ಸೋ ಇಚ್ಛೆ ಹೊಗಳ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ನೆನ್ನೆ ಅರಸೀಕೆರೆಯಲ್ಲಿ ಒಬ್ಬ ಯುವತಿ ಸಿದ್ದರಾಮಯ್ಯನವ್ರಿಗೆ ತಾವು ಇಷ್ಟು ದಿನಗಳ ಕಾಲ ಉಚಿತವಾಗಿ ಬಸ್ ಪ್ರಯಾಣ ಮಾಡಿದಾರಲ್ಲ, ಆ ಟಿಕೆಟ್ಗಳನ್ನೆಲ್ಲ ಬಳಸ್ಕೊಂಡು ಟಿಕೆಟ್ನಿಂದ ಆಹಾರ ಮಾಡಿ ಸಿದ್ದರಾಮಯ್ಯನವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಇದು ನಿಜಕ್ಕೂ ಸಾರ್ಥಕತೆಯ ಕ್ಷಣ ಅಂತ ಸಿದ್ದರಾಮಯ್ಯನವ್ರು ಹೇಳ್ಕೊತಾ ಇದ್ದಾರೆ. ನಾವು ಕೊಟ್ಟಿರುವ ಯೋಜನೆಗಳು ಜನಗಳಿಗೆ ಎಷ್ಟರ ಮಟ್ಟಿಗೆ ಪ್ರಯೋಜನವಾಗ್ತಾ ಇದೆ ಅನ್ನೋದನ್ನು ಜನಗಳು ಈ ರೀತಿ ತೋರಿಸ್ಕೊತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೆಲವರು ನನ್ನ ಹೆಸರಿನಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಇನ್ನು ಕೆಲವರು ಸಿದ್ದರಾಮಯ್ಯನವ್ರು ಕೊಡ್ತಾ ಇರುವ 2000ದಿಂದ ನಾವು ಚಿನ್ನ ತಗೊಂಡಿದ್ದೀವಿ, ಮನೆಗೆ ಫ್ರಿಡ್ಜ್ ತಗೊಂಡಿದ್ದೀವಿ ಅಂತ ಧೈರ್ಯವಾಗಿ ಹೇಳ್ಕೊತಾ ಇದ್ದಾರೆ. ಇನ್ನು ಕೆಲವರು ಸಿದ್ದರಾಮಯ್ಯನವ್ರು 100 ಕಾಲ ಚೆನ್ನಾಗಿರಲಿ ಅಂತೇಳಿ ವಯೋವೃದ್ಧರು ಸಿದ್ದರಾಮಯ್ಯನವ್ರಿಗೆ ಬಾಯಿ ತುಂಬ ಶುಭ ಹಾರೈಸ್ತಾ ಇದ್ದಾರೆ. ಇದರ ನಡುವೆ ಒಬ್ಬ ವಿದ್ಯಾರ್ಥಿನಿ ನಿನ್ನೆ ಅರಸೀಕೆರೆಯಲ್ಲಿ ಸಿದ್ದರಾಮಯ್ಯನವ್ರಿಗೆ ಟಿಕೆಟ್ಗಳಿಂದ ಮಾಡಿರುವ ಆಹಾರವನ್ನು ಕೊಟ್ಟು ಸಿದ್ದರಾಮಯ್ಯನವ್ರಿಗೆ ನೀವು 100 ಕಾಲ ಚೆನ್ನಾಗಿರಿ, ನೀವು ಬಂದ ಮೇಲೆ ನಿಮ್ಮಿಂದಾಗಿ ನಾನು ಉಚಿತವಾಗಿ ಪ್ರಯಾಣಿಸಲು ಅವಕಾಶ ಮಾಡಿಕೊಟ್ರಿ, ನಾನು ಕಾನೂನು ವ್ಯಾಸಂಗವನ್ನು ಸುಗಮವಾಗಿ ನಡೆಸುವಂತಾಗಿದೆ, ಎಂದಾದರೂ ನೀವು ಸಿಕ್ಕರೆ ಮಾಲೆಯನ್ನು ಮಾಡಿ ಹಾಕಬೇಕು ಅಂತ ನಾನು ಇಷ್ಟು ದಿನ ಉಚಿತ ಟಿಕೆಟ್ಗಳನ್ನು ಎಸೆದೇ ಇಟ್ಟಿದ್ದೆ, ನೀವು ಇಲ್ಲಿಗೆ ಬಂದಿದ್ದು ಗೊತ್ತಾಗಿ ನಾನು ಪ್ರಯಾಣ ಮಾಡಿದಂಥ ಟಿಕೆಟ್ಗಳನ್ನು ಮಾಲೆಯನ್ನಾಗಿ ಮಾಡಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ, ನಿಮ್ಮ ಸರ್ಕಾರದ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ ಅಂತೇಳಿ ಆ ವಿದ್ಯಾರ್ಥಿನಿ ಸಿದ್ದರಾಮಯ್ಯನವರ ಬಳಿ ಹೇಳ್ಕೊಂಡಿರೋದು ಇವತ್ತು ರಾಜ್ಯಾದ್ಯಂತ ಭಾರಿ ಸದ್ದು ಮಾಡ್ತಾ ಇದೆ. ಯಾಕಂದರೆ ಕಳೆದ 15 ದಿನಗಳಿಂದ ಸಿದ್ದರಾಮಯ್ಯನವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಎಷ್ಟರ ಮಟ್ಟಿಗೆ ಉಪಯೋಗಕಾರಿ ಆಗಿದೆ ಅನ್ನೋದನ್ನು ಪ್ರತಿದಿನ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ನ್ಯೂಸ್ ಚಾನಲ್ಗಳಲ್ಲಿ ನೋಡ್ತಾನೆ ಇದ್ದೀವಿ. ಯುಗಾದಿ ಹಬ್ಬದ ದಿನ ಹಾವೇರಿನಲ್ಲಿ ಒಬ್ಬ ಮಹಿಳೆ ಸಿದ್ದರಾಮಯ್ಯನವ್ರು ಕೊಟ್ಟಂಥ 2000 ರೂಪಾಯಿಯನ್ನು ಉಳಿಸ್ಕೊಂಡು ನಾನು ನಮ್ಮ ಮನೆಗೆ ಹೊಸ ಫ್ರಿಡ್ಜ್ ತಂದೆ, ಸುಮಾರು ವರ್ಷಗಳಿಂದ ಫ್ರಿಡ್ಜ್ ತಗೋಬೇಕು ಅಂತ ನಾನು ತುಂಬ ಕಷ್ಟಪಡ್ತಾ ಇದ್ದೆ, ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ನನ್ನ ಆಸೆ ಈಡೇರಿತು ಅಂತ ಆ ತಾಯಿ ಹೇಳ್ಕೊತಾರೆ. ಅದೇ ರೀತಿ ಒಬ್ಬರು ಮಗಳು ಹೇಳ್ತಾರೆ, ಸಿದ್ದರಾಮಯ್ಯನವ್ರು ಕೊಟ್ಟಿರುವಂಥ 2000 ರೂಪಾಯಿಂದ ನಮ್ಮ ತಾಯಿ ನನಗೆ ಚಿನ್ನದ ಉಂಗುರವನ್ನು ಮಾಡಿಸ್ಕೊಟ್ರು, ನಾನೊಂದು ಉಂಗುರ ಮಾಡಿಸ್ಕೋಬೇಕು ಅಂತ ಎಷ್ಟು ಆಸೆ ಪಟ್ಟಿದ್ದೆ, ಆದರೆ ನಮ್ಮ ಹತ್ರ ಕಾಸಿರಲಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ನನ್ನ ಆಸೆ ಪೂರೈಸಿದ್ರು. ನಮ್ಮ ತಾಯಿ ಒಂದು ಉಂಗುರವನ್ನು ಕೊಡಿಸಿದ್ದಾರೆ. ಪ್ರತಿ ತಿಂಗಳು 2000 ರೂಪಾಯಿ ಬರೋದನ್ನು ಆ ಉಂಗುರಕ್ಕೆ ಕಟ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಒಬ್ಬ ವಯೋವೃದ್ಧ ಮಹಿಳೆ ಹೇಳ್ತಾರೆ, ನನ್ನ ಮಗ ಸತ್ತೋಗ್ಬಿಟ್ಟ, ನನ್ನ ಮಗ ಸತ್ತ ಮೇಲೆ ಹೆಂಗೆ ಜೀವನ ಮಾಡೋದು ಅಂತ ನಾನು ಒದ್ದಾಡ್ತಿದ್ದೆ, ಆದರೆ ಸಿದ್ದರಾಮಯ್ಯನವ್ರು ಕೊಡ್ತಾರೋ 2000ದಿಂದ ಇವತ್ತು ನಾನು ಜೀವನ ಮಾಡ್ತಾ ಇದ್ದೀನಿ ಕಣಪ್ಪ, ಇದನ್ನು ನೆನೆಸ್ಕೊಳ್ಳೇಬೇಕು, ಇಲ್ಲ ಅಂದರೆ ಆ ದೇವ್ರು ನನಗೆ ಒಳ್ಳೇದು ಮಾಡೋದಿಲ್ಲ, ಯಾರು ನಮ್ಮ ಕೈ ಹಿಡ್ದಿದ್ದಾರೋ ನಾವು ಅವ್ರನ್ನ ನೆನೆಸ್ಕೊಳ್ಳೇಬೇಕು, ನಂಗೆ ಒಳ್ಳೇದು ಮಾಡಿದ್ದಾರೆ ಸಿದ್ದರಾಮಯ್ಯ ಅಂತೇಳಿ ಆ ತಾಯಿ ಸಿದ್ದರಾಮಯ್ಯನವ್ರ ಪರವಾಗಿ ಮೆಚ್ಚುಗೆ ಮಾತನಾಡ್ತಾರೆ. ಈಗ ನೆನ್ನೆ ಅರಸೀಕೆರೆಯಲ್ಲಿ ವಿದ್ಯಾರ್ಥಿನಿಯೊಬ್ಬರು ಸಿದ್ದರಾಮಯ್ಯನವ್ರಿಗೆ ತಾವು ಪ್ರಯಾಣ ಮಾಡಿದಂಥ ಟಿಕೆಟ್ಗಳಿಂದ ತಯಾರಿಸಿರುವಂತಹ ಮಾಲೆಯನ್ನು ಸಿದ್ದರಾಮಯ್ಯನವ್ರಿಗೆ ಕೊಟ್ಟು ಇಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಸಿದ್ದರಾಮಯ್ಯನವರಿಗೆ ಮಾಲೆಯನ್ನು ಕೊಟ್ಟಂತಹ ಯುವತಿಗೆ ಸಿದ್ದರಾಮಯ್ಯನವರು ಕಾನೂನು ವ್ಯಾಸಂಗವನ್ನು ಮುಗಿಸಿ ಒಳ್ಳೆ ಲಾಯರ್ ಆಗಿ ಸಮಾಜ ಸೇವೆ ಮಾಡಮ್ಮ, ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಎಂದು ಆರೋಪ ಮಾಡುವ ದಾರಿ ತಪ್ಪಿದ ಜನರಿಗೆ ಸರಿಯಾದ ದಾರಿ ತೋರಿಸುವವಳಾಗು ಅಂತ ಸಿದ್ದರಾಮಯ್ಯನವರು ಶುಭ ಹಾರೈಸಿರೋದು. ನಿಜಕ್ಕೂ ಸಿದ್ದರಾಮಯ್ಯನವರ ಸರ್ಕಾರದ ಯೋಜನೆಗಳು ಯಾವ್ಯಾವ ರೀತಿ ಜನಗಳಿಗೆ ಉಪಯೋಗಕಾರಿ ಆಗ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದೆ. ಸಿದ್ದು ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಪಡೆದು ಸಿದ್ದರಾಮಯ್ಯನವ್ರನ್ನೇ ಟೀಕೆ ಮಾಡುವಂಥವರು, ಈ ಜನಗಳು ತೋರ್ತಾ ಇರುವಂತಹ ಪ್ರೀತಿ, ಸಿದ್ದರಾಮಯ್ಯನವ್ರ ಬಗ್ಗೆ ತೋರಿಸ್ತಾ ಇರುವಂಥ ಅಭಿಮಾನ, ನಿಯತ್ತಿನ ಗುಣವನ್ನು ನೋಡಿ ಆದರೂ ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡೋದನ್ನು ನಿಲ್ಲಿಸ್ತಾರಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ.